ಜಲಜ್ಯೇಷ್ಠನಿಭಾಕಾರಂ ಜಗದೀಶಪರಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥಗುರುಂ ಭಜೆ. vishwaplus ಟಿವಿಯ ಸಮಸ್ತ ವೀಕ್ಷಕರಿಗೆ ಧನ್ಯವಾದಗಳನ್ನು ಸಮರ್ಪಣೆ ಮಾಡುತ್ತಾ ಇದ್ದೇನೆ. ಸಮಯದಲ್ಲಿ ಸಾವಿರಾರು ಜನ ಈ ಹರಿಕಥಾಮೃತ ಸಾರವನ್ನು ಶ್ರವಣ ಮಾಡ್ತಾ ಪ್ರೋತ್ಸಾಹಿಸ್ತಾ ಇದ್ದೀರಿ ಅನ್ನೋದೇ ತುಂಬ ಸಂತೋಷದ ವಿಷಯ. ಹರಿಕಥಾಮೃತ ಸಾರದ ಚಿಂತನೆಯಲ್ಲಿ ಒಂದು ಸಂಧಿ ಜಗನ್ನಾಥದಾಸರ ಹರಿಕಥಾಮೃತ ಸಾರದಲ್ಲಿ ಮೊದಲನೆಯ ಮಂಗಲಾಚರಣ ಸಂಧಿಯನ್ನು ಸಾವಿರಾರು ಜನ ಕೇಳಿ ಆನಂದಿಸಿ ಅದಕ್ಕೆ ಪ್ರೋತ್ಸಾಹವನ್ನು ನೀಡಿದ್ದೀರಿ. ಆ ವಿಷಯದಲ್ಲಿ ತಮ್ಮನ್ನೆಲ್ಲ ಮತ್ತೊಮ್ಮೆ ಅಭಿನಂದಿಸುತ್ತಾ ಎರಡನೆಯ ಕರುಣಾಸಂಧಿಯನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ಕರುಣಾಸಂಧಿ, ಆ ಸಂಧಿಗೆ ಕರುಣಾಸಂಧಿ ಅಂತ ನಾಮಕರಣ ಮಾಡ್ತಾರೆ ಜಗನ್ನಾಥದಾಸರು. ಭಗವಂತನ ಗುಣಗಳು ಅನಂತ ಗುಣಗಳು. ಬೇರೆ ಗುಣಗಳನ್ನು ನಮಗೆ ಅನುಸಂಧಾನ ಮಾಡಲಿಕ್ಕೆ ಆಗಬಹುದು, ಆಗದೇ ಇರಬಹುದು. ಆದರೆ ಅವಶ್ಯವಾಗಿ ಪ್ರತಿಯೊಬ್ಬರೂ ಅನುಸಂಧಾನ ಮಾಡಬೇಕಾದ ಭಗವಂತನ ಗುಣ ಅದು ಅವನ ಕರುಣೆ. ಆದ್ದರಿಂದ ಆ ಕಾರುಣ್ಯ ಅಂಥದ್ದು ಭಕ್ತರಲ್ಲಿ ಅವನು ವಾತ್ಸಲ್ಯದಿಂದ ತೋರಿಸತಕ್ಕಂತಹ ಅಪಾರವಾದ ಕರುಣೆ ಅದು ಅಪಾರವಾದದ್ದೇ ಅನ್ನುವುದನ್ನು ಈ ಸಂಧಿಯಲ್ಲಿ ತುಂಬ ವಿಸ್ತಾರವಾಗಿ ನಮಗೆ ತಿಳಿಸಿಕೊಡ್ತಾರೆ ಜಗನ್ನಾಥದಾಸರು. ಅಂತಹ ಭಗವಂತನ ಕಾರುಣ್ಯ ಅದು ಏನು ಅಂತ ನಮಗೆ ತಿಳಿಯಬೇಕಾದರೆ ಕೇಳದೆ ತಿಳಿಯದು. ಯಾರು ಆ ಕಾರುಣ್ಯವನ್ನು ಅನುಭವಿಸಿದ್ದಾರೋ ಅಂಥವರು ಹೇಳಿದ ಮಾತುಗಳನ್ನು ಕೇಳಿ ಅದನ್ನು ತಿಳಿಯಬೇಕಾದ್ದು. ಹಾಗಾಗಿ ಆ ಶ್ರವಣ, ಭಗವಂತನ ಕಾರುಣ್ಯದ ಶ್ರವಣ ಅದು ಅವಶ್ಯವಾಗಿ ಮಾಡಬೇಕಾದ್ದು, ಕೇಳದೆ ತಿಳಿಯೋದಿಲ್ಲ. ಕಾರಣ ಶ್ರವಣ ಮಾಡಬೇಕು. ಶಾಸ್ತ್ರಕಾರರು ಕೂಡ ಸಾಧಕನಿಗೆ ಮೊದಲನೆಯ ಸಾಧನೆ ಶ್ರೋತವ್ಯೋ ಮಂತವ್ಯೋ ನಿಧಿಧ್ಯಾಸಿತವ್ಯ ಅಂತಾರೆ.
ಶ್ರೋತವ್ಯೋ ಮಂತವ್ಯೋ ನಿಧಿಧ್ಯಾಸಿತವ್ಯ. ಮೊದಲು ತಿಳಿದವರಿಂದ ಕೇಳು, ಕೇಳಿದ್ದನ್ನು ಮನನ ಮಾಡು, ಮನನ ಮಾಡಿದ್ದನ್ನು ಧ್ಯಾನ ಮಾಡು. ಹೀಗೆ ಮೊದಲನೆಯ ಮೆಟ್ಟಲು ಭಗವಂತನನ್ನು ಕಾಣಲಿಕ್ಕೆ ಇರತಕ್ಕಂತಹ ಮೊದಲನೆಯ ಮೆಟ್ಟಲು ಶ್ರವಣ. ಅವನ ಬಗ್ಗೆ ಚೆನ್ನಾಗಿ ತಿಳಿದವರಿಂದ ಕೇಳಬೇಕಾಗಿರತಕ್ಕಂಥದ್ದು. ಶ್ರವಣಂ ಕೀರ್ತನಂ ವಿಷ್ಣೋಃ, ಹೀಗೆ ನವವಿಧವಾದ ಭಕ್ತಿಯನ್ನು ಹೇಳುವ ಪ್ರಹ್ಲಾದರಾಜರು ಕೂಡ ಮೊದಲು ಹೇಳುವ ಸಾಧನೆ ಶ್ರವಣಂ, ನಂತರ ಕೀರ್ತನೆ. ಆದ್ದರಿಂದ ಭಗವಂತನ ಕಾರುಣ್ಯದ ಶ್ರವಣ ಅವಶ್ಯವಾಗಿ ಮಾಡಬೇಕಾಗಿರತಕ್ಕಂಥದ್ದು ಅನ್ನುವುದನ್ನು ಮೊದಲನೆಯ ಪದ್ಯದಲ್ಲಿ ಅವರು ಚೆನ್ನಾಗಿ ನಮಗೆ ನಿರೂಪಣೆ ಮಾಡ್ತಾರೆ. ಯಾವುದೇ ಒಂದು ವಿಚಾರ ನಾವು ಮಾಡಬೇಕು ಅಂತ ಹೊರಟರೆ ಅದಕ್ಕೆ ಎರಡು ಥರದ ಫಲಗಳನ್ನು ಹೇಳಬೇಕು. ಅನಿಷ್ಟ ನಿವೃತ್ತಿಯಾಗಬೇಕು, ಇಷ್ಟಪ್ರಾಪ್ತಿ ಆಗಬೇಕು. ಅನಿಷ್ಟ ನಿವೃತ್ತಿ ಆಗದೆ ಇಷ್ಟಪ್ರಾಪ್ತಿಯಾದರೂ ಕಷ್ಟ. ಬರೇ ಅನಿಷ್ಟ ನಿವೃತ್ತಿ ಆಯಿತು ಇಷ್ಟಪ್ರಾಪ್ತಿ ಆಗಲಿಲ್ಲ ಅಂದರೂ ಪೂರ್ಣ ಆಗಲಿಲ್ಲ. ಕಾರಣ ಅನಿಷ್ಟ ನಿವೃತ್ತಿ ಆಗಬೇಕು, ಇಷ್ಟಪ್ರಾಪ್ತಿ ಆಗಬೇಕು, ಆಗ ಅದು ಪರಿಪೂರ್ಣವಾದ ಫಲ ಅಂತ ಅನ್ನಿಸ್ತದೆ. ಆದ್ದರಿಂದ ಈ ಭಗವಂತನ ವಿಷಯಕವಾದ ಅವನ ಕರುಣೆಯ ಕಥೆಗಳ ಶ್ರವಣ ಅದು ಏನು ಮಾಡ್ತದೆ, ಎಂತಹ ಫಲವನ್ನು ಕೊಡ್ತದೆ ಅಂದರೆ ಅದು ಅನಿಷ್ಟವನ್ನು ನಿವೃತ್ತಿ ಮಾಡ್ತದೆ, ಇಷ್ಟಾರ್ಥವನ್ನು ಕೊಡ್ತದೆ ಅನ್ನೋದನ್ನು ಜಗನ್ನಾಥದಾಸರು ಮೊದಲು ಪ್ರತಿಜ್ಞೆ ಮಾಡಿ ಹೇಳ್ತಾರೆ. ಶ್ರವಣ ಮನಕಾನಂದವೀವುದು, ಭವಜನಿತ ದುಃಖಗಳ ಕಳೆಯುವುದು, ವಿವಿಧ ಭೋಗಗಳ ಇಹ ಪರಂಗಳಲಿತ್ತು ಸಲಹುವುದು, ಭುವನ ಪಾವನ ನೆನಿಪ ಲಕುಮೀಧವನ ಮಂಗಲ ಕಥೆಯ ಪರಮೋತ್ಸವರಿ ಕಿವಿಗೊಟ್ಟಾಲಿಪುದು ಭೂಸುರರು ದಿನ ದಿನದೀ ಅಂತ ಮೊದಲನೆಯ ಪದ್ಯ, ಕರುಣಾಸಂಧಿಯ ಮೊದಲನೆಯ ಪದ್ಯ ಶ್ರವಣದ ಬಗ್ಗೆ ಹೇಳ್ತಾರೆ ಅವರು. ಶ್ರವಣ ಮನಕ್ಕೆ ಆನಂದವೀವುದು. ಭಗವಂತನ ಈ ಕಾರುಣ್ಯದ ಕಥಾ ಶ್ರವಣ ಮಾಡುವುದರಿಂದ ಮನಸ್ಸಿಗೆ ಆನಂದ ಆಗ್ತದೆ. ಮನಸ್ಸು ಆನಂದ ಆದರೆ ಮತ್ತೆ ಅದನ್ನು ಕೇಳುವಂತ ಮನಸ್ಸು ಪ್ರೇರಿಸ್ತದೆ. ಮನಸ್ಸಿನ ಪ್ರೇರಣೆ ಇಲ್ಲದೆ ಕಿವಿ ಕೇಳೋದಿಲ್ಲ. ಮನಸ್ಸಿನ ಹಿನ್ನೆಲೆ ಇಲ್ಲದೆ ಕಿವಿ ಕೇಳಿದರೆ ಅದು ಅರ್ಥವೂ ಆಗಲ್ಲ. ಹಾಗಾಗಿ ಕಿವಿ ಕೇಳಬೇಕಾದರೆ ಅದಕ್ಕೆ ಮನಸ್ಸಿನ ಪ್ರೇರಣೆ ಬೇಕು. ಮನಸ್ಸು ಕೇಳು ಅಂತ ಹೇಳಬೇಕು. ಮನಸ್ಸು ಕೇಳು ಅಂತ ಕಿವಿಗೆ ಪ್ರೇರಣೆ ಮಾಡಬೇಕಾದ್ರೆ ಮನಸ್ಸಿಗೆ ಆನಂದ ಆಗಬೇಕು. ಆ ಮನಸ್ಸಿಗೆ ಆನಂದ ಯಾವಾಗ ಆಗುತ್ತದೆ? ಯಾವುದ್ಯಾವುದನ್ನು ಕೇಳಿದರೆ ಆಗುವ ಆನಂದಕ್ಕಿಂತ ದಾಸರಂತಾರೆ, ಭುವನ ಪಾವನ ನೆನಿಪ ಲಕುಮೀಧವನ ಮಂಗಲ ಕಥೆಯ ಶ್ರವಣ.
ಪರಮ ಪವಿತ್ರ ಯಾವಾತನ ಕಥಾಶ್ರವಣದಿಂದ ಜಗತ್ತೇ ಮಂಗಲಕರ ಪಾವನತರವಾಗುತ್ತದೋ ಅಂತಹ ಜಗತ್ತನ್ನೇ ಪವಿತ್ರೀಕರಿಸತಕ್ಕಂತಹ ಪರಮ ಮಂಗಲಚರಿತನಾಗಿರತಕ್ಕಂತಹ ಲಕ್ಷ್ಮೀಪತಿ ಅವನ ಶ್ರವಣ ಮನಕ್ಕೆ ಆನಂದವೀವುದು, ಮನಸ್ಸಿಗೆ ಆನಂದವನ್ನು ಕೊಡ್ತದೆ. ಮನಕ್ಕೆ ಆನಂದವೀವುದು ಜೊತೆಯಲ್ಲಿ ಪ್ರಾಪ್ತಿಯಾಯಿತು, ಅನಿಷ್ಟ ನಿವೃತ್ತಿಯಾಗಬೇಕಲ್ಲ. ಅದಕ್ಕೆ ಹೇಳ್ತಾರೆ ಭವಜನಿತ ದುಃಖಗಳ ಕಳೆಯುವುದು. ಆ ಶ್ರವಣಾನಂದದಲ್ಲಿ ಮನಸ್ಸು ಅನೇಕ ವಿಧವಾಗಿರತಕ್ಕಂತಹ ಭವಜನಿತ ಸಾಂಸಾರಿಕವಾಗಿರತಕ್ಕಂತಹ ಏನು ನಾನಾ ಥರದ ಚಿಂತೆ, ಸಂತಾಪ ಎಲ್ಲವನ್ನು ಮರೆತು ಬಿಡ್ತದೆ. ಮನಸ್ಸು ಆ ದುಃಖಗಳನ್ನೆಲ್ಲ ಕಳ್ಕೊತದೆ. ದುಃಖಗಳನ್ನು ಕಳೆದುಕೊಳ್ಳುವುದರ ಜೊತೆಯಲ್ಲಿ ಆನಂದವನ್ನು ಪಡೆಯುತ್ತದೆ. ಭವಜನಿತ ದುಃಖಗಳ ಕಳೆಯುವುದು. ಈ ಅನಿಷ್ಟ ಕಳೆದುಕೊಳ್ಳಲಿಕ್ಕೂ ಕೂಡ ಆ ಚಿಂತೆಯಲ್ಲಿ ಮನಸ್ಸು ಕೂತು ಬಿಟ್ಟರೆ ಬೇರೆ ಯಾವ ಪ್ರೇರಣೆಯನ್ನು ಯಾವ ಇಂದ್ರಿಯಕ್ಕೂ ಅದು ಮಾಡಲ್ಲ. ಮನಸ್ಸು ಯಾವುದೇ ಇಂದ್ರಿಯಕ್ಕೆ ಅದು ಪ್ರೇರಣೆ ಮಾಡಬೇಕಾದರೆ ಸಂತೋಷದಿಂದ ಹೋಗಬೇಕು. ಆದ್ದರಿಂದ ಶ್ರವಣ, ಭಗವಂತನ ಕಥಾಶ್ರವಣ ಅದು ಮನಸ್ಸಿಗೆ ಆನಂದವನ್ನು ಕೊಡುತ್ತದೆ. ಮನಸ್ಸು ಈ ಎಲ್ಲ ಭವಜನಿತ ದುಃಖಗಳನ್ನು, ಚಿಂತಾ ಸಂತಾಪಗಳನ್ನು, ತಾಪತ್ರಯಗಳನ್ನೆಲ್ಲ ಮರೆತು ಆನಂದದಿಂದ ಕಿವಿಗೆ ಪ್ರೇರಣೆ ಮಾಡುತ್ತದೆ, ಭಗವಂತನ ಕಥಾಶ್ರವಣ ಮಾಡು ಅಂತ. ಆಗ ಕಿವಿ ಕಥಾಶ್ರವಣದಲ್ಲಿ ಆಸಕ್ತವಾಗ್ತದೆ. ಆದ್ದರಿಂದ ಭಗವಂತನ ಕಥಾಶ್ರವಣ ಮಾಡಬೇಕಾಗಿರತಕ್ಕಂತಹ ಕರ್ತವ್ಯ ಅನಿಷ್ಟ ನಿವೃತ್ತಿ ಆಗ್ತದೆ, ಇಷ್ಟಪ್ರಾಪ್ತಿ ಆಗ್ತದೆ. ವಿವಿಧ ಭೋಗಗಳ ಇಹಪರಂಗಳಲ್ಲಿತ್ತು ಸಲಹುವುದು ಅಂತಾರೆ. ಅದೇನು ಇಷ್ಟಪ್ರಾಪ್ತಿ ಅನಿಷ್ಟ ನಿವೃತ್ತಿಗೆ ಸ್ವಲ್ಪ ವಿವರಣೆಯನ್ನು ಕೊಡ್ತಾರೆ ಜಗನ್ನಾಥ ದಾಸರು ಮುಂದಿನ ಈ ಪ ಪದ್ಯದ ಸಾಲುಗಳಲ್ಲಿ. ವಿವಿಧ ಭೋಗಗಳ ಇಹಪರಂಗಳಲ್ಲಿತ್ತು ಸಲಹುವುದು. ಆನಂದ ಆಯಿತು ಇಷ್ಟು ಮಾತ್ರ ಅಲ್ಲ, ಶ್ರವಣದಿಂದ ನಿನಗೆ ಲೌಕಿಕವಾಗಿ ಬೇಕಾಗಿರತಕ್ಕಂತಹ ವಿವಿಧ ಭೋಗ ಪದಾರ್ಥಗಳ ಸಂಯೋಜನೆಯನ್ನು ಅದು ಮಾಡುತ್ತದೆ. ಯಾಕೆ? ಶ್ರವಣದಿಂದ ಪುಣ್ಯ ಬಂತು. ಎಲ್ಲಿ ಪುಣ್ಯ ಇರ್ತದೋ ಅಲ್ಲಿ ಸುಖ ಇರ್ತದೆ, ಎಲ್ಲಿ ಪಾಪ ಇರ್ತದೋ ಅಲ್ಲಿ ದುಃಖ ಇರ್ತದೆ. ಪಾಪ ನಿವೃತ್ತಿಯಾಗಿ ಪುಣ್ಯಪ್ರಾಪ್ತಿಯಾಯಿತು. ಕಾರಣ ವೈಷಯಿಕ ಸುಖವೂ ಅದರಿಂದ ತಾನೇ ದೊರೆಯುತ್ತದೆ, ಪ್ರತ್ಯೇಕವಾಗಿ ಅದಕ್ಕಾಗಿ ಪ್ರಯತ್ನ ಮಾಡಬೇಕಾಗಿಲ್ಲ. ಸ್ವಾಭಾವಿಕವಾಗಿ ಬೆಳೆ ಬೆಳೆಯುವಾಗ ಆ ಧಾನ್ಯದ ಜೊತೆ ದಂಟು ತಾನೇ ಬರ್ತದೆ. ದಂಟು ಬರಲಿ ಅಂತ ಪ್ರತ್ಯೇಕ ಪ್ರಯತ್ನ ಮಾಡಬೇಕಾಗಿಲ್ಲ. ಹಾಗೆ ಈ ಪುಣ್ಯ ಬರುವಾಗ ಸಾಂಸಾರಿಕವಾಗಿರತಕ್ಕಂತಹ ವಿಷಯ ವಿಷಯ ಉಪಭೋಗಗಳನ್ನು ನಮಗೆ ತಾನು ಸ್ವಾಭಾವಿಕವಾಗಿ ತಂದು ಕೊಡ್ತದೆ. ಅದಕ್ಕಾಗಿ ಪ್ರತ್ಯೇಕ ಪ್ರಯತ್ನ ಬೇಕಾಗಿಲ್ಲ. ಹಾಗೆ ನಮಗೆ ವಿವಿಧ ಭೋಗಗಳ ಇಹದಲ್ಲಿ ಕೊಡ್ತದದು ಶ್ರವಣ. ಆ ಪುಣ್ಯ ನಮಗೆ ಐಹಿಕವಾಗಿರತಕ್ಕಂತಹ ಸುಖಕ್ಕೂ ಕಾರಣ. ಯಾವುದೋ ಕಾಣದ ಪಾರತ್ರಿಕ ಸುಖಕ್ಕಾಗಿ ಪರದಾಡ್ತೇನೆ ಇಲ್ಲ, ಪಾರತ್ರಿಕ ಸುಖವನ್ನೂ ಕೊಡ್ತದೆ. ಇಹ ಪರಂಗಳಲ್ಲಿ, ಪಾರತ್ರದಲ್ಲಿಯೂ ಕೂಡ, ಮರಣಾನಂತರದ ಊರ್ಧ್ವಲೋಕದಲ್ಲಿಯೂ ಕೂಡ ಸುಖವನ್ನು ಪಡೆಯುತ್ತೀರಿ. ಮಾತ್ರ ಅಲ್ಲ, ಕಾಣುವ ಈ ಲೋಕದಲ್ಲಿಯೂ ಕೂಡ ಈ ಅನೇಕ ವಿಧವಾಗಿರತಕ್ಕಂತಹ ವಿಷಯ ಸುಖವನ್ನು ಕೂಡ ಅದು ಆ ಪುಣ್ಯ ತಂದುಕೊಡ್ಲಿಕ್ಕೆ ಸಮರ್ಥವಾಗ್ತದೆ. ಆದ್ದರಿಂದ ಶ್ರವಣ ಅವಶ್ಯವಾಗಿ ಮಾಡಬೇಕಾದ ಕರ್ತವ್ಯ. ಶ್ರವಣ ಮನಕಾನಂದವೀವುದು, ಭವಜನಿತ ದುಃಖಗಳ ಕಳೆವುದು, ವಿವಿಧ ಭೋಗಗಳ ಇಹ ಪರಂಗಳಲ್ಲಿ, ಐಹಿಕದಲ್ಲಿಯೂ ಪಾರತ್ರಿಕದಲ್ಲಿಯೂ ಪರಲೋಕದಲ್ಲಿಯೂ ಕೂಡ ನಿನಗೆ ಅದು ಸುಖವನ್ನು ತಂದು ಕೊಡ್ತದೆ. ತಂದುಕೊಟ್ಟು ನಿನ್ನನ್ನು ರಕ್ಷಣೆ ಮಾಡ್ತದೆ, ಸಲಹುವುದು. ಇಹ ಪರಂಗಳಲ್ಲಿಟ್ಟು ಸಲಹುವುದು. ಯಾವ ಶ್ರವಣ? ನಮಗೆ ಕಿವಿ ಇದೆ, ಕೇಳೇ ಕೇಳ್ತೇವೆ ಅಲ್ಲ. ಯಾವ ಶ್ರವಣ ನಿನಗೆ ಇಹಪರ ಸುಖವನ್ನು ಕೊಡ್ತದೆ ಅಂದರೆ ಎಲ್ಲ ಶ್ರವಣ ಅಲ್ಲ. ಭುವನ ಪಾವನ ನೆನಪ ಲಕುಮೀಧವನ ಮಂಗಲ ಕಥೆ, ಇದರ ಶ್ರವಣ. ಭುವನ ಪಾವನ ನೆನಪ, ಜಗತ್ತಿನಲ್ಲಿಯೇ ಪವಿತ್ರಾಣಾಂ ಪವಿತ್ರಂ ಯೋ ಮಂಗಲಾನಾಂಚ ಮಂಗಲಂ ಅಂತ ಹೇಳಿದಂತೆ ಪರಮ ಪವಿತ್ರನಾದ ಯಾವಾತನ ಶ್ರವಣದಿಂದ ನಮ್ಮ ಎಲ್ಲ ಅಪಾವಿತ್ರವನ್ನು ಕಳೆದುಕೊಂಡು ನಾವು ಪವಿತ್ರರಾಗ್ತೇವೋ, ಜಗತ್ತೇ ಪವಿತ್ರ ಆಗ್ತದೋ ಅಂತಹ ಪರಮ ಪವಿತ್ರನಾದ ಭುವನ ಪಾವನ ಅಂತಾರೆ. ಅದಕ್ಕೆ ಭಗವಂತನನ್ನು ಭುವನ ಪಾವನ ಅಂತ ಕರೀತಾರೆ. ಭುವನ ಪಾವನ ನೆನಪ, ಯಾವಾತನ ಸ್ಮರಣೆಯಿಂದ ಇಡೀ ಜಗತ್ತೇ ಪವಿತ್ರವಾಗುತ್ತಾ ಇದೆಯೋ ಅಂತಹ ಪರಮ ಪವಿತ್ರನಾಗಿರತಕ್ಕಂಥವನು ಯಾರು ಅವನು? ಭುವನ ಪಾವನ ನೆನಪ ಲಕುಮೀಧವನ ಲಕ್ಷ್ಮೀಪತಿ, ಸಾಕ್ಷಾತ್ ಶ್ರೀಮನ್ನಾರಾಯಣ. ಆ ಲಕ್ಷ್ಮೀಪತಿಯ ಮಂಗಲ ಕಥೆ, ಅವನ ಕಥೆಯೇ ಪರಮ ಮಂಗಲಕರವಾಗಿರತಕ್ಕಂಥದ್ದು. ಅಂತಹ ಮಂಗಲವನ್ನು ಕೊಡತಕ್ಕಂತಹ, ಅಮಂಗಲವನ್ನು ಕಳೆಯತಕ್ಕಂತಹ ಕಥೆ ಇನ್ನೊಂದಿಲ್ಲ. ಲೌಕಿಕವಾಗಿರತಕ್ಕಂತಹ ಯಾವುದೇ ಕಥೆಗಳನ್ನು ನಾವು ಶ್ರವಣ ಮಾಡಿದರೂ ಕೂಡ ಅದರಿಂದ ನಮಗೆ ಮಾಂಗಲ್ಯ ಉಂಟಾಯಿತು ಅಂತಿಲ್ಲ. ತಾತ್ಕಾಲಿಕವಾದ ಕಥಾಶ್ರವಣದಿಂದ ಸುಖ ಅನ್ನಿಸಬಹುದೇ ಹೊರತು ಅನಿಷ್ಟ ನಿವೃತ್ತಿಯಾಗಲಿ, ಇಷ್ಟಾರ್ಥ ಪ್ರಾಪ್ತಿಯಾಗಲಿ ಲೌಕಿಕ ಮಾತುಗಳಿಂದ, ಲೌಕಿಕ ಕಥೆಗಳಿಂದ ಆಗುವ ಸಾಧ್ಯತೆಗಳಿಲ್ಲ. ಯಾವಾತ ಪರಮ ಮಂಗಲಕರನೋ ಆ ಮಂಗಲಕರನ ಮಂಗಲ ಕಥೆಗಳು ಮಾತ್ರ ನಮಗೆ ಅನಿಷ್ಟವನ್ನು ನಿವೃತ್ತಿ ಮಾಡಿ, ದುಃಖ ನಿವೃತ್ತಿ ಮಾಡಿ ಸುಖವನ್ನು ಕೊಡತಕ್ಕಂಥವುಗಳು. ಆದ್ದರಿಂದ ಅಂತಹ ಭುವನ ಪಾವನ ನೆನಪ ಲಕುಮೀಧವನ ಲಕ್ಷ್ಮೀಪತಿಯ ಮಂಗಲ ಕಥೆಯ, ಪರಮ ಮಂಗಲಕರವಾಗಿರತಕ್ಕಂತಹ ಕಥೆಯನ್ನು ಹೇಗೆ ಕೇಳಬೇಕು? ಎರಡು ಥರದಿಂದ ಹೇಳ್ತಾರೆ ಅದನ್ನು. ಪರಮೋತ್ಸವದಿ ಕಿವಿಗೊಟ್ಟು ಆಲಿಪುದು, ಆಲಿಪುದು ಅಂತಾರೆ. ಅಲ್ಲಿ ಕೂಡ ಅವರ ಸೌಜನ್ಯ, ದಾಸರ ಸೌಜನ್ಯ ನೋಡಬೇಕು. ಕೇಳ್ರಿ ಅನ್ನಲ್ಲ, ಶ್ರವಣ ಮಾಡ್ರಿ ಅನ್ನಲ್ಲ ಅವರು. ಆಲಿಪುದು, ಶ್ರವಣ ಮಾಡುವುದು, ಕಿವಿಗೊಟ್ಟು ಕೇಳ್ರಿ ಅದನ್ನು. ಏನೋ ಹೇಳ್ತಾ ಇದ್ದಾರೆ, ಕೇಳಿದ್ರಾಯ್ತು, ಅಲಕ್ಷ್ಯದಿಂದ ಕೇಳಬೇಡ್ರಿ, ಅಗೌರವದಿಂದ ಕೇಳಬೇಡ್ರಿ, ಅನಾದರದಿಂದ ಕೇಳಬೇಡ್ರಿ. ಕಿವಿಗೊಟ್ಟು ಪರಮೋತ್ಸವದಿ ಕಥಾಶ್ರವಣ ಮಾಡುವುದೇ ಒಂದು ದೊಡ್ಡ ಉತ್ಸವ. ಯಾವುದಾದ್ರೂ ಉತ್ಸವದಲ್ಲಿ ವಿವಾಹ ಮಹೋತ್ಸವ, ಮಕ್ಕಳ ವಿವಾಹ ಮಹೋತ್ಸವ, ಹೀಗೆಲ್ಲ ಮಹೋತ್ಸವಗಳನ್ನು ಮಾಡುವಾಗ ನಮಗೇನು ಉತ್ಸಾಹ ಇರ್ತದಲ್ಲ, ಮಕ್ಕಳಿಗೆ ಹೀಗೆ ಮಾಡಬೇಕು ಹಾಗೆ ಮಾಡಬೇಕು, ಉತ್ಸಾಹದಿಂದ ನಾವು ಏನು ಕೆಲಸಗಳನ್ನು ಮಾಡುತ್ತಾ ಇರ್ತೇವೆ. ಹಾಗೆ ಭಗವಂತನ ಕಥಾಶ್ರವಣವೂ ಕೂಡ ಪರಮ ಮಂಗಲ ಮಹೋತ್ಸವ ಇದು. ಆ ಮಂಗಲ ಮಹೋತ್ಸವಕ್ಕೆ ಇಹಪರಂಗಳಲ್ಲಿಟ್ಟು ಸಲಹುವುದು ಇಲ್ಲ. ಐಹಿಕವಾಗಿ ಮಕ್ಕಳಿಗೆ ಮದುವೆ ಮಾಡಿದ್ವಿ ಅನ್ನೋದೊಂದು ಸಂತೋಷ ಆಗ್ಬೋದು, ಪಾರತ್ರಿಕ ಸುಖ ಅದಕ್ಕಿಲ್ಲ. ಆದರೆ ಭಗವಂತನ ಪರಮ ಮಂಗಲ ಕಥೆ ಇದು ಹೇಗುಂಟು ಅಂದರೆ ಪರಂಗಳಲ್ಲಿ ಪರತ್ರದಲ್ಲಿ ಸುಖ ಕೊಡತಕ್ಕಂತಹ ಮಹೋತ್ಸವ ಇದು ಅಂತ ಪರಮೋತ್ಸವದಿ ಬಹಳ ಉತ್ಸಾಹದಿಂದ ಈ ಪರಮಮಂಗಲ ಕಥೆಯನ್ನು ಕಿವಿಗೊಟ್ಟು ಶ್ರದ್ಧೆಯಿಂದ ಬಹಳ ಆದರದಿಂದ ಇದನ್ನು ಶ್ರವಣ ಮಾಡ್ರಿ. ಆಲಿಪುರು ದಿನ ದಿನದಿ ಎಷ್ಟು ಸಲ ಕೇಳಬೇಕು ಇದನ್ನು? ಒಮ್ಮೆ ಕೇಳಿದ್ರೆ ಆಯ್ತಾ? ಅಲ್ಲ ಅಂತಾರೆ. ಕೇಳಿದಷ್ಟು ಮತ್ತೆ ಕೇಳಬೇಕು. ದಿನ ದಿನದಿ ಪ್ರತಿದಿನದಲ್ಲಿ ನಾವು ಮಾಡಬೇಕಾದ ಕೆಲಸ. ಉಸಿರಾಟ ನಾವು ಎಷ್ಟು ಸಲ ಮಾಡಬೇಕ್ರಿ? ಬದುಕಿರುವವರೆಗೆ ಮಾಡಬೇಕು. ಬದುಕಿನ ನಿರಂತರವಾದ ಕೆಲಸ ಅದು ಉಸಿರು. ದಿನಕ್ಕೆ ಊಟ ಮಾಡಿದರೆ ಸಾಕ, ನಾಳೆ ಕೆಲಸ ಇಲ್ಲ, ಮತ್ತೆ ಹಸಿವಾಗ್ತದೆ, ಮತ್ತೆ ಊಟ ಮಾಡಬೇಕು. ಉಸಿರು ನಿಂತರೆ ಕೆಲಸಗಳೇ ನಿಂತು ಹೋಗ್ತಾರೆ, ಉಸಿರಾಡಬೇಕು. ಈ ಉಸಿರಾಟ, ಊಟ ಇದೆಲ್ಲವೂ ಜೀವನಕ್ಕೆ ಎಷ್ಟು ಅವಶ್ಯವಾಗಿರತಕ್ಕಂಥದ್ದು, ಅದಕ್ಕಿಂತ ಹೆಚ್ಚು ಅವಶ್ಯವಾಗಿರತಕ್ಕಂಥದ್ದು ಭಗವತ್ ಕಥಾಶ್ರವಣ. ಜೀವನಕ್ಕೆ ಸಾರ್ಥಕತೆಯನ್ನು ತಂದುಕೊಡತಕ್ಕಂತಹ ಕ್ಷಣಗಳದು. ಆದ್ದರಿಂದ ಎಂದೋ ಒಮ್ಮೆ ಕೇಳಿದೆ ಅಲ್ಲ, ದಿನ ದಿನದಿ ಕಿವಿಗೊಟ್ಟಾಲಿಪುದು, ಪ್ರತಿದಿನದಲ್ಲಿ ಅದನ್ನು ಕಿವಿಗೊಟ್ಟು ಶ್ರದ್ಧೆಯಿಂದ ಉತ್ಸವದಿಂದ ಪರಮೋತ್ಸವದಿ ನಾವು ಹರಿಕಥಾಮೃತ ಸಾರ ಕೇಳಬೇಕು, ನಾವು ಹರಿಕಥಾಮೃತ ಸಾರ ಕೇಳಬೇಕು. ಹದಿನೈದೇ ನಿಮಿಷ ನಿಮ್ಮಲ್ಲಿ ಆತುರತೆಯನ್ನು ನಾನು ಕಂಡಿದ್ದೇನೆ. ಅನೇಕ ಜನ ಹದಿನೈದು ನಿಮಿಷದ ಈ ಒಂದು ಪ್ರಸ್ತುತಿಯನ್ನು ನೋಡಿ ಕೇಳಿದ ಹಾಗೆ ಆಗೋಲ್ಲ, ಇನ್ನೂ ಸ್ವಲ್ಪ ಹೆಚ್ಚು ಸಮಯ ಕೇಳುವಂತೆ ಮಾಡಿರಿ ಅಂತ ತಾವು ತಿಳಿಸಿದ ವಿಚಾರಗಳನ್ನು ನೋಡುವಾಗ ಸಂತೋಷ ಆಗ್ತದೆ. ಅದು ಪರಮೋತ್ಸವ. ತಿಳಿಯಬೇಕು ಅನ್ನುವ ಉತ್ಸಾಹ ಇದ್ದಾಗ ಹದಿನೈದು ನಿಮಿಷ ಎರಡು ನಿಮಿಷ ಕಳೆದ ಕಳೆದು ಹೋಗ್ತದೆ, ಗೊತ್ತೇ ಆಗಲ್ಲ. ಅದು ಪರಮೋತ್ಸವದ ಲಕ್ಷಣ. ಹಾಗೆ ಹರಿಕಥಾಮೃತ ಸಾರವನ್ನು, ಈ ಭಗವಂತನ ಕಥೆಯನ್ನು ಭೂಸುರರು ಅಂದರೆ ಜ್ಞಾನಿಗಳು, ಜ್ಞಾನಿಗಳು, ನಾಸ್ತಿಕರು, ಅವರಿಗೆ ಇದರಲ್ಲಿ ಶ್ರದ್ಧೆ ಇಲ್ಲ, ಬೇಡ, ಬಿಟ್ಟುಕೊಡ್ರಿ. ಆದರೆ ಜ್ಞಾನಿಗಳಾದವರು ತಪ್ಪು ಹೆಜ್ಜೆ ಇಡಬೇಡ್ರಿ. ಜ್ಞಾನಿಗಳಾದವರು, ಜಗತ್ತಿಗೆ ಮಾರ್ಗದರ್ಶಕರಾದವರು, ಗುರುಸ್ಥಾನದಲ್ಲಿ ಇದ್ದವರು ಇದನ್ನು ತಿಳಿದು ಮಾರ್ಗದರ್ಶನ ಮಾಡಬೇಕಾಗಿರತಕ್ಕಂಥದ್ದಾದ್ದರಿಂದ ಸಾಧಕರಾಗಿರತಕ್ಕಂಥ ಜ್ಞಾನಿಗಳು ಇದನ್ನು ದಿನ ದಿನದಿ ಕೇಳುವುದು. ಒಂದು ದಿನ ಕೇಳಿದೆ ಮುಗೀತು ಅಂತಿಲ್ಲ, ಪ್ರತಿನಿತ್ಯದಲ್ಲಿ ಶ್ರವಣ ಮಾಡಬೇಕಾಗಿರತಕ್ಕಂಥದ್ದು. ಉಸಿರಾಟ ಎಷ್ಟು ಅನಿವಾರ್ಯವೋ ಅಷ್ಟು ಅನಿವಾರ್ಯವಾದದ್ದು ಭಗವತ್ ಕಥಾಶ್ರವಣ. ಯಾಕೆ ನಮಗೆ ಅನಿಷ್ಟ ಸಾಕಷ್ಟು ಬೆಟ್ಟದಷ್ಟು ಬಿದ್ದಿದೆ. ಪ್ರಾಚೀನ ಜನ್ಮಗಳಲ್ಲಿ ಸಂಗ್ರಹ ಮಾಡಿದ ಅನಿಷ್ಟ ಪಾಪದ ಬೆಟ್ಟ ಅಪಾರವಾಗಿ ಬಿದ್ದಿದೆ. ಆ ಅಪಾರವಾದ ಪಾಪದ ಬೆಟ್ಟ ಸಾಧನಕ್ಕೆ ಪ್ರತಿಬಂಧಕವಾಗಿ ನಿಂತಿದೆ. ಆದ್ದರಿಂದ ಸಾಧಕರಿಗೆ ಸಾಧನೆಗೆ ಪ್ರತಿಬಂಧಕವಾದ ಆ ಪಾಪದ ಬೆಟ್ಟ ಅನಿಷ್ಟ ಅದು ಪರಿಹಾರವಾಗಬೇಕಾದರೆ, ಅದು ಪರಿಹಾರವಾಗಿ ಸಾಧನದಲ್ಲಿ ಮುಂದಿನ ಹೆಜ್ಜೆಯನ್ನು ನಾವು ಇಡಬೇಕಾದರೆ ಮಾಡಬೇಕಾಗಿರತಕ್ಕಂತಹ ಕರ್ತವ್ಯ ಅದು ಶ್ರವಣವನಕಾನಂದವೀವರು ಭವಜನಿತ ದುಃಖಗಳ ಕಳೆವರು ಕಿವಿಗೊಟ್ಟು ಆಲಿಪುರು ಭುವನ ಪಾವನ ನೆನಪ ಲಕುಮೀಧವನ ಪರಮ ಮಂಗಲ ಕಥೆಯ ಕಿವಿಗೊಟ್ಟು ಆಲಿಪುರು ಭೂಸುರರು ದಿನ ದಿನದಿ. ಪ್ರತಿನಿತ್ಯದಲ್ಲಿ ಭಗವತ್ ಕಥಾಶ್ರವಣ ಮಾಡ್ತಾ ಸಂಗ್ರಹೀತವಾದ ಪಾಪ, ಅಂದು ಸಂಗ್ರಹ ಮಾಡಲ್ಪಟ್ಟ ಪಾಪ, ಕ್ಷಣ ಕ್ಷಣಕ್ಕೆ ಪಾಪವೂ ಸಂಗ್ರಹ ಆಗ್ತಲೇ ಇರ್ತದೆ. ಯಾವುದೋ ಕಾಯಿಕವಾಗಿಯೋ ವಾಚನಿಕವಾಗಿಯೋ ಮಾನಸಿಕವಾಗಿಯೋ ಸಂಗ್ರಹಿಸಲ್ಪಡತಕ್ಕಂತಹ ಪಾಪಗಳು ಪರಿಹಾರವಾಗಬೇಕಾದರೆ ಮೇಲಿಂದ ಮೇಲೆ ಕಥಾಶ್ರವಣ ಮಾಡಿ ಅನಿಷ್ಟ ಪರಿಹಾರ ಮಾಡಿಕೊಂಡು ಭಗವಂತನ ಕೃಪೆಗೆ ಪಾತ್ರರಾಗಿ ವಿಶೇಷವಾಗಿ ಮತ್ತೆ ಶ್ರವಣ ಮಾಡ್ತಾ ಸಾಧನದಲ್ಲಿ ಮುಂದುವರೆಯಬೇಕಾದದ್ದು. ಹೀಗೆ ಶ್ರವಣ ಮಾಡ್ತಾ ಭಗವಂತನ ಕಾರುಣ್ಯವನ್ನು ಚಿಂತನೆ ಮಾಡಬೇಕು ಅನ್ನುವ ಅಭಿಪ್ರಾಯವನ್ನು ಮೊದಲನೆಯ ಪದ್ಯದಲ್ಲಿ ಜಗನ್ನಾಥದಾಸರು ನಮಗೆ ತಿಳಿಸಿಕೊಡ್ತಾ ಇದ್ದಾರೆ. ಮುಂದಿನ ಪದ್ಯದ ಚಿಂತನೆ ನಾಳೆ ಮತ್ತೆ ಮುಂದುವರಿಸೋಣ. ಮಧ್ವೇಶಾರ್ಪಣಮಸ್ತು.